ಆ ಸರ್ಕಾರಿ ಆಸ್ಪತ್ರೆಯ ಚಿಕಿತ್ಸೆಗೆ ಬಂದ್ರೆ ಅನಾರೋಗ್ಯಕ್ಕೆ ತುತ್ತಾಗೋದು ಗ್ಯಾರಂಟಿ. ಯಾಕಂದ್ರೆ ಆ ಆಸ್ಪತ್ರೆ ಅವ್ಯವಸ್ಥೆಗಳ ಆಗರವಾಗಿದೆ. ಎಲ್ಲೆಡೆ ಧೂಳು, ಅಪೂರ್ಣ ಕಾಮಗಾರಿಯಿಂದ ರೋಗಿಗಳು ನರಳಾಡುವಂತಾಗಿದೆ.
ಡಸ್ಟಿಂದ ಉಸಿರಾಡೋಕೆ ತೊಂದರೆ ಆಗುತ್ತೆ, I infection ಆಗುತ್ತೆ.
ನಮ್ಗೆ ಒಳ್ಳೇದಾಗಲಿ ಅಂತ ಬರ್ತೀವಿ. ಹಿಂಗೆ ಮಾಡೋರು ಕೆಲಸ ಹಿಂಗೆ ಮಾಡಿದ್ರೆ ನಾವೇನು ಮಾಡೋಣ?
ಇನ್ಫೆಕ್ಷನ್ನ ತಡೆಯೋದಕ್ಕೋಸ್ಕರ ಇಲ್ಲಿ ಬರೋದು ಹಾಸ್ಪಿಟ್ಲಿಗೆ. ಇಲ್ಲಿ ಬಂದು ಮತ್ತೆ ಇನ್ಫೆಕ್ಷನ್ ಆಗಿ ಇಲ್ಲೇ ಅಡ್ಮಿಟ್ ಆಗಬೇಕು ಅಂತ ಮಾಡೋ ಪರಿಸ್ಥಿತಿ ಆಗೋಗಿದೆ.
ಕಿತ್ತು ಹೋಗಿರುವ ಟೈಲ್ಸ್, ಕೆಟ್ಟು ನಿಂತಿರೋ ನೀರಿನ ಘಟಕ, ಮರಳು ಧೂಳಿನ ನಡುವೆ ಒಪಿಡಿ ಕಾರ್ಡ್ಗಾಗಿ ಕ್ಯೂನಲ್ಲಿ ನಿಂತಿದ್ದಾರೆ. ಬೌರಿಂಗ್ ಆಸ್ಪತ್ರೆ ರಿನೋವೇಷನ್ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು ರೋಗಿಗಳು ಪರದಾಡ್ತಿದ್ದಾರೆ. ಶಿವಾಜಿನಗರದಲ್ಲಿರುವ ಐತಿಹಾಸಿಕ ಬೌರಿಂಗ್ ಲೇಡಿ ಕರ್ಜನ್ ಆಸ್ಪತ್ರೆಯ ದುಸ್ಥಿತಿ ಇದು. ಹೊರರೋಗಿ ವಿಭಾಗವನ್ನ ರಿನೋವೇಷನ್ ಮಾಡ್ತೀವಿ ಅಂತ ಟೈಲ್ಸ್ ಕಿತ್ತು ಹಾಕಿದ್ದಾರೆ, ಕಲ್ಲುಗಳನ್ನೆಲ್ಲ ಒಡೆದು ಹಾಕಿದ್ದಾರೆ. ಆದ್ರೆ ಬಜೆಟ್ ಕಡಿಮೆ ಕಾರಣ ನೆಪವೊಡ್ಡಿ ಗುತ್ತಿಗೆದಾರ ಕಾಮಗಾರಿ ಕಡೆ ತಲೆ ಕೆಡಿಸ್ಕೊಂಡಿಲ್ಲ. ಹೀಗಾಗಿ ಒಂದ್ ಕಡೆ ಕಲ್ಲು, ಮರಳು, ಜಲ್ಲಿಗಳು ಬಿದ್ದಿದ್ರೆ ಅನಾರೋಗ್ಯದ ಭೀತಿಯಲ್ಲೇ ರೋಗಿಗಳು ಚಿಕಿತ್ಸೆ ಪಡೀತಿದ್ದಾರೆ.
ಸಮಸ್ಯೆನೇ, ನಾವೇನಿಲ್ಲಕ್ಕೂ ಸಮಸ್ಯೆನೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ಅವರು ಮುತುವರ್ಜಿ ವಹಿಸ್ಬೇಕು. ಯಾರು ಹೇಳಿಸ್ ಕೇಳ್ರಿ, ಯಾರು ಇದಕ್ಕೆ ಬಿ ಎಂ ಪಿ ಅವ್ರು ಇರ್ತಾರೋ ಅವ್ರು ಮಾಡಬೇಕಿದ್ರ ಕೆಲಸ ನೋಡಬೇಕು. ವಯಸ್ಸಾದವ್ರು ಬರ್ತಾರೆ, ವಯಸ್ಸಿಲ್ದವ್ರು ಬರ್ತಾರೆ, ಎಲ್ಲ ನೋಡ್ಬೇಕಾದಾರ ಅವರು.
ನೂರಾರು ವರ್ಷಗಳ ಹಳೆಯ ಆಸ್ಪತ್ರೆ ಕಟ್ಟಡ ಶಿಥಿಲಗೊಂಡಿದ್ದು ನೆಲಸಮ ಮಾಡ್ತಿದ್ದಾರೆ. ಇನ್ನೂರ ಹನ್ನೆರಡು ಕೋಟಿ ವೆಚ್ಚದಲ್ಲಿ ಹತ್ತು ಅಂತಸ್ತಿನ ಹೊಸ ಕಟ್ಟಡ ನಿರ್ಮಿಸಲು ಟೆಂಡರ್ ಕರೆದಿದ್ದಾರೆ. ಆದರೆ ಪೂರಕ ಸಿದ್ಧತೆ ಮಾಡಿಕೊಳ್ಳದೇ ಇರೋದು ರೋಗಿಗಳಿಗೆ ಸಮಸ್ಯೆ ತಂದೊಡ್ಡಿದೆ. ಅಧಿಕಾರಿಗಳನ್ನ ಕೇಳಿದ್ರೆ ಎರಡು ದಿನದಲ್ಲಿ ಈ ಸಮಸ್ಯೆ ಇರಲ್ಲ ಅಂತಾರೆ.
ಕಟ್ಟಡ ಕೆಡವೋದ್ರಿಂದ ಆಗ್ಬೋದು ಅಥವಾ ಶಿಫ್ಟಿಂಗಲ್ಲಿ ಆಗ್ಬೋದು, ಬೇರೆ ಇದರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಅದ್ರ ಬಗ್ಗೆ ನಾವು ಸಾರ್ವಜನಿಕರಿಗೆ ಮನವಿನೂ ಮಾಡಿದ್ದೀವಿ. ಹೊರ ರೋಗಿಗಳಿಗೆ, ಎಸ್ಪೆಷಲಿ ಹೊರ ರೋಗಿಗಳಿಗೆ ತೊಂದರೆ ಆಗುತ್ತೆ. ಸ್ವಲ್ಪ ದಿನ ಬಿಗಿನಿಂಗಲ್ಲಿ ಆ ತೊಂದರೆಗೆ ಸಾರ್ವಜನಿಕರು ದಯವಿಟ್ಟು ನಮ್ಮ ಜೊತೆ ಸಹಕರಿಸಬೇಕು ಅಂತ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಅನಾರೋಗ್ಯ ಅಂತ ಆಸ್ಪತ್ರೆಗೆ ಬರೋರು ಡಸ್ಟ್, ಇನ್ಫೆಕ್ಷನ್ನಿಂದ ಮತ್ತಷ್ಟು ಸಮಸ್ಯೆಗೆ ತುತ್ತಾಗ್ತಿದ್ದಾರೆ. ಹೊಸ ಕಟ್ಟಡ ನಿರ್ಮಿಸುವವರೆಗೆ ಆಸ್ಪತ್ರೆ ಆಡಳಿತ ಮಂಡಳಿ ಪರ್ಯಾಯ ಕ್ರಮ ಕೈಗೊಳ್ಳಬೇಕಿದೆ. Vinay Kumar Kashappanavar, T V nine, Bengaluru.